Hello all, welcome back to Shreem Tarot. ಇವತ್ತಿನ ವಿಡಿಯೋದಲ್ಲಿ ನಾನಿಲ್ಲಿ ಮೂರು ಫೈಲ್ಸ್ನ ಇಟ್ಟಿದ್ದೀನಿ. ಈ ಮೂರು ಫೈಲ್ಸ್ನ ನೀವು ಚೂಸ್ ಮಾಡ್ಬೋದು. ನಿಮ್ಮ ಯಾವುದಾದ್ರೂ ಮೂರು ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಒಂದೊಂದೇ ಫೈಲ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಒಂದೇ ಕ್ವಶನ್ ಇದ್ದರೆ ಒಂದು ಕ್ರಿಸ್ಟಲ್ನ ಅಥವಾ ಒಂದು ಫೈಲನ್ನು ಚೂಸ್ ಮಾಡ್ಕೊಳ್ಳಿ. ಅಥವಾ ಎರಡು ಕ್ವಶನ್ಸ್ ಇದೆ ಅಂದರೆ ಯಾವುದಾದ್ರೂ ಎರಡು ಕ್ರಿಸ್ಟಲ್ ಅಥವಾ ಎರಡು ಕಾರ್ಡನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು, ಎರಡು ಫೈಲನ್ನು ಚೂಸ್ ಮಾಡ್ಕೋಬೋದು. ಇಲ್ಲ ನೀವು ಮೂರು ಕೇಳ್ತೀರಾ ಅಂದರೆ ಮೂರು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಫಸ್ಟು ಕ್ವಶನ್ನ ಥಿಂಕ್ ಮಾಡಿ, ಕಣ್ಣನ್ನು ಕ್ಲೋಸ್ ಮಾಡಿ, ಆಮೇಲೆ ನೀವು ಆ ಒಂದು ಕ್ವಶನ್ನ ಕೇಳ್ಕೊಳ್ಳಿ ಯೂನಿವರ್ಸ್ಗೆ. ನನ್ನ ಈ ಕ್ವಶನ್ಗೆ yes or no ನನಗೆ ಆನ್ಸರ್ನ ಕೊಡಿ ಅಂತ ಕೇಳಿಕೊಂಡು ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗ್ತಾಯಿದೆ ನೋಡಿ, ಕ್ರಿಸ್ಟಲ್ ಅಥವಾ ಫೈಲ್, ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಅದೇ ರೀತಿ ಮೂರು ಕ್ವಶನ್ಸ್ಗೂ ನೀವು ಮಾಡ್ಕೋಬೋದು. ಫಸ್ಟ್ ಒಂದು ಕ್ವಶನ್ ಮಾಡ್ಕೊಳ್ಳಿ, ಆಮೇಲೆ ಸೆಕೆಂಡ್ ಇನ್ನೊಂದು, ಥರ್ಡ್ ಇನ್ನೊಂದು, ಈ ರೀತಿ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಅದಾದ ನಂತರ ವೀಡಿಯೋನ ನೀವು ನೋಡ್ಬೋದು. ಸೊ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, WhatsApp ಮಾಡಿ ನೀವು ನಿಮ್ಮ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಪೇಯ್ಡ್ ಇರುತ್ತೆ, ಫ್ರೀ ಇರೋದಿಲ್ಲ. ಹಾಗೆಯೇ ಯಾರ್ದಾದ್ರೂ ರಿಲೇಷನ್ಶಿಪ್ ಇಶ್ಯೂಸ್ ಇದ್ದರೆ, breakup ಆಗಿದ್ದರೆ, ಸಪ್ರೇಷನಲ್ಲಿದ್ದರೆ, ನಿಮಗೇನಾದರೂ ರೀಕನ್ಸಿಲೇಷನ್ ಆಗಬೇಕು ಮತ್ತು ನೀವು ಒಂದಾಗಬೇಕು ಅಂದರೆ ಜನವರಿ 13 ಹುಣ್ಣಿಮೆ ದಿನ ನಾನಿಲ್ಲಿ ಕ್ಯಾಂಡಲ್ ಸ್ಪೆಲ್ನ ಮಾಡ್ತಾಯಿದ್ದೀನಿ, ಕ್ಯಾಂಡಲ್ ಹೀಲಿಂಗ್ನ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಬೇಕಿದ್ದರೆ ಇವತ್ತು ಅಥವಾ ನಾಳೆ ನೀವು ಪೇ ಮಾಡಿ ಬುಕ್ ಮಾಡ್ಕೋಬೋದು. ಜನವರಿ 12 ಲಾಸ್ಟ್ ಡೇಟ್ ಇರುತ್ತೆ ನಾಳೆ. ಸೊ ನೀವು ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ WhatsApp ಮಾಡಿ ನೀವು ತಿಳ್ಕೊಬೋದು ಕ್ಯಾಂಡಲ್ ಹೀಲಿಂಗ್ ಬಗ್ಗೆ. ನಿಮಗೆ ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಿದ್ದರೆ WhatsApp ಮಾಡಿ ನೀವು ನಿಮ್ಮ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಇಲ್ಲಿ ಮೂರು ಕ್ರಿಸ್ಟಲ್ಸ್ ಇದೆ, ಒಂದು ಅಮೆಥಿಸ್ಟ್, ಕ್ಲಿಯರ್ ಕಾರ್ಡ್ಸ್, ಹಾಗೆಯೇ ಲ್ಯಾಪಿಸ್ ಲೂಸಲಿ. ಸೊ ನಿಮಗೆ ಈ ಮೂರು ಕ್ರಿಸ್ಟಲಲ್ಲಿ ಯಾವುದು ಅಟ್ರ್ಯಾಕ್ಟ್ ಆಗ್ತಾ ಇದೆ ಯಾವ ಕ್ವಶನ್ಗೆ ಅಂತ ನೀವು ಕೇಳಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೋದು. ವಿಡಿಯೋನ ಪಾಸ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ನೀವು ಕ್ರಿಸ್ಟಲ್ ಅಥವಾ ಫೈಲ್ ಯಾವುದಾದ್ರೂ ಚೂಸ್ ಮಾಡ್ಕೋಬೋದು ಕ್ವಶನ್ಸ್ಗೆ. ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ನಿಮ್ಮ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಫೈಲ್ ಅಮೆಥಿಸ್ಟ್ ಕ್ರಿಸ್ಟಲ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮ್ಮ ಕ್ವಶನ್ಗೆ ಆನ್ಸರ್ ಎಸ್ ಅಥವಾ ನೋ ಅಂತ ನೋಡೋಣ, ಏನು ಬಂದಿರ್ಬೋದು ಅಂತ. ನಿಮ್ಮ ಕ್ವಶನ್ಗೆ ಆನ್ಸರ್ ಎಸ್. ಕಂಗ್ರ್ಯಾಚುಲೇಷನ್ಸ್. ಯಾರೆಲ್ಲ ಈ ಒಂದು ಕ್ವಶನ್ನ ಚೂಸ್ ಮಾಡಿ ಕ್ರಿಸ್ಟಲ್ನ ಅಥವಾ ಫೈಲ್ನ ಚೂಸ್ ಮಾಡಿದ್ದೀರಾ, ನಿಮ್ಮ ಕ್ವಶನ್ ಯಾವುದೇ ಆಗಿರಲಿ ಎಸ್, ಆ ಒಂದು ಕ್ವಶನ್ಗೆ ಎಸ್ ಅಂತ ಆನ್ಸರ್ ಬರ್ತಾ ಇದೆ. ನೀವು ತುಂಬ ಜನ ಇಲ್ಲಿ ಕೆರಿಯರ್ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್ ನೀವು ಏನಾದರೂ ಕ್ವಶನ್ಸ್ ಕೇಳಿದರೆ ಎಸ್, ಖಂಡಿತ ಇಲ್ಲಿ ನ್ಯೂ ಆಪರ್ಚುನಿಟಿ ಬರ್ತಾ ಇದೆ, ನಿಮಗೆ ಕೆರಿಯರಲ್ಲಿ ಅಥವಾ ಜಾಬಲ್ಲಿ ನ್ಯೂ ಆಫರ್ ಸಿಗ್ತಾ ಇದೆ ಅಂತ ಹೇಳ್ತೀನಿ. ಹಾಗೆಯೇ ಕೆಲವರು ಪ್ರೆಗ್ನೆನ್ಸಿ ಬಗ್ಗೆ ಕೇಳಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಪ್ರೆಗ್ನೆನ್ಸಿ ಆಗುತ್ತಾ ಇಲ್ವಾ ಅಂತ ಕೇಳಿದರೆ ಎಸ್, ಆಗೋ ಚಾನ್ಸಸ್ ತುಂಬ ಇದೆ ಡಿಯರ್. ಹಾಗೆಯೇ ನೀವೇನಾದರೂ ಏನು ಆ್ಯಕ್ಷನ್ ತೊಗೋಬೇಕು ಅಂತಿದ್ದೀರಾ, ಮಾಡಬೇಕು ಅಂತಿದ್ದೀರಾ, ಆ್ಯಕ್ಷನ್ ತೊಗೋಬೇಕು ಅಂತಿದ್ದೀರಾ ಅಂದರೆ ಎಸ್, ಖಂಡಿತ ನೀವು ಆ ಒಂದು ಆ್ಯಕ್ಷನ್ ತೊಗೋಬೋದು. ಅದರಿಂದ ನಿಮಗೆ ಒಳ್ಳೆ ಗ್ರೋತ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಸಕ್ಸಸ್ ಸಿಗುತ್ತೆ ಅಂತ ಇಲ್ಲಿ ಏಂಜಲ್ಸ್, ಯೂನಿವರ್ಸ್ ನಿಮಗೆ ಈ ಒಂದು ಕಾರ್ಡ್ನ ಮೂಲಕ ಆನ್ಸರ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಕೆಲವರು ನನ್ನ ಪರ್ಸನ್ ವಾಪಸ್ ಬರ್ತಾರಾ ಇಲ್ವಾ ಅಂತ ಕೇಳ್ತಾ ಇದ್ದರೆ, ಅಥವಾ ನಿಮ್ಮ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಸೆಪ್ರೇಷನಲ್ಲಿದ್ದರೆ ವಾಪಸ್ ಬರ್ತಾರಾ ಇಲ್ಲ ಅಂತ ಕೇಳಿದರೆ ಎಸ್, ಖಂಡಿತ ವಾಪಸ್ ಬರೋ ಚಾನ್ಸಸ್ ಇದೆ. ಇಲ್ಲಿ ನಿಮ್ಮ ಲವ್ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಕಾಣಿಸ್ತಾ ಇದೆ. ಹಾಗೆಯೇ ನೀವೇನಾದರೂ ಹೊಸದಾಗಿ ಶುರು ಮಾಡ್ತಿದ್ದೀರಾ ಜಾಬ್ ಅಥವಾ ಬಿಸ್ನೆಸ್ನ ಅಂದರೆ ಮಾಡ್ಬೋದಾ ಅಂತ ಕೇಳಿದರೆ ಎಸ್, ಮಾಡ್ಬೋದು. ಈ ಒಂದು ಆಫರಲ್ಲಿ, ಈ ಒಂದು ವರ್ಕಲ್ಲಿ ನಿಮಗೆ ಖಂಡಿತ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಪ್ರಾಸ್ಪ್ಯಾರಿಟಿ ಸಿಗುತ್ತೆ, ಸ್ಟೆಬಿಲಿಟಿ ಸಿಗುತ್ತೆ ಅಂತ ಹೇಳ್ತೀನಿ. ನೀವು ಏನೇ ಒಂದು ಕ್ವಶನ್ ಕೇಳಿರಿ ಅದಕ್ಕೆ ಎಸ್. ನೀವು ಯಾವುದೇ ಒಂದು ಕ್ವಶನ್ನ ಕೇಳಿರ್ಬೋದು, ಕೆರಿಯರ್, ಜಾಬ್, finance, ಹೆಲ್ತ್ ಅಥವಾ ಲವ್ ಬಗ್ಗೆ ಕೇಳಿರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಕೇಳಿರ್ಬೋದು. ನೀವೇನೇ ಕ್ವಶನ್ ಮಾಡಿದರೂ ಕೂಡ ಅದಕ್ಕೆ ಎಸ್ ಅಂತ ಹೇಳ್ತೀನಿ. ನಾನು ಮಾಡ್ತಿರೋದು ಸರಿನಾ ತಪ್ಪಾ, ನಾನು ಆ್ಯಕ್ಷನ್ ತೊಗೋಬೇಕಾ ಬೇಡವಾ ಅಂದರೆ ಎಸ್, ನೀವು ಮಾಡ್ತಿರೋದು ಸರಿ ಇದೆ, ಆ್ಯಕ್ಷನ್ ತೊಗೊಳ್ಳಿ ಅಂತ ಈ ಒಂದು ಕಾರ್ಡ್ ಹೇಳ್ತಾ ಇದೆ, ಎನರ್ಜಿ ಸಿಗ್ತಾ ಇದೆ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ, ಇದ್ರ ಬಗ್ಗೆ ಇನ್ನೂ ಜಾಸ್ತಿ ನಿಮ್ಮ ಕ್ವಶನ್ಗೆ ರಿಲೇಟೆಡ್ ಏನಾದರೂ ತಿಳ್ಕೊಬೇಕು ಅಂತ ಅನಿಸಿದರೆ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೋಬೋದು. ಇದಿಷ್ಟು ಫಸ್ಟ್ ಫೈಲ್ ಅಮೆಥಿಸ್ಟ್ ಕ್ರಿಸ್ಟಲ್ನ ಯಾರೆಲ್ಲ ಚೂಸ್ ಮಾಡಿದ್ರಿ, ನಿಮ್ಮ ಕ್ವಶನ್ಗೆ ಆನ್ಸರ್ ಎಸ್, ಕಂಗ್ರ್ಯಾಚುಲೇಷನ್ಸ್. ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಹೇಳಿ thank you universe, thank you angels ಅಂತ ನೀವು ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್ ಕ್ಲಿಯರ್ ಕಾರ್ಡ್ಸ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಈ ಒಂದು ಫೈಲ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ ನೋಡಿ, ನಿಮ್ಮ ಒಂದು ಕ್ವಶನ್ಗೆ ಎಸ್ ಅಥವಾ ನೋ ಏನು ಆನ್ಸರ್ ಬಂದಿದೆ ಅಂತ ನೋಡೋಣ. ಈ ಕ್ಲಿಯರ್ ಕಾರ್ಡ್ಸ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮ್ಮ ಕ್ವಶನ್ಗೆ ಆನ್ಸರ್ 9 ಆಫ್ ಕಪ್ಸ್ ಬಂದಿದೆ. ಕಂಗ್ರ್ಯಾಚುಲೇಷನ್ಸ್, ಪಾಸಿಟಿವ್ ಕಾರ್ಡ್ ಬಂದಿದೆ. ತುಂಬ ಜನ ಇಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು, ಯಾವುದೋ ಒಂದು ವಿಶ್ನ ಇಟ್ಕೊಂಡು ಅದೇ ಒಂದು ಕ್ವಶನ್ನ ಕೇಳಿರ್ಬೋದು, ನನ್ನ ವಿಶ್ ಫುಲ್ಫಿಲ್ ಆಗುತ್ತಾ ಇಲ್ವಾ, ಈ ಒಂದು ನನ್ನ ಡ್ರೀಮ್ ಕಂಪ್ಲೀಟ್ ಆಗುತ್ತಾ ಇಲ್ವಾ ಅಂತ. ಎಸ್, ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಾ ಇದೆ, ಯಾಕಂದರೆ ಇಲ್ಲಿ ವಿಶ್ ಫುಲ್ಫಿಲ್ಮೆಂಟ್ ಕಾರ್ಡ್ ಬಂದಿದೆ. ಹಾಗೆಯೇ ಇಲ್ಲಿ ತುಂಬ ಜನ ಲವ್ ರಿಲೇಷನ್ಶಿಪ್ ಬಗ್ಗೆ ಕೇಳಿರ್ಬೋದು. ಆ ಒಂದು ಕ್ವಶನ್ ಯಾವುದೇ ಆಗಿರ್ಬೋದು, ಅದಕ್ಕೆ ಆನ್ಸರ್ ಎಸ್ ಅಂತ ಹೇಳ್ತೀನಿ. ಹಾಗೆಯೇ ಈ ಪರ್ಸನ್ ನನಗೆ ಒಳ್ಳೆಯವರಾ ಇಲ್ವಾ ಅಂತ ಕೇಳಿದರೆ ಎಸ್, ಈ ಪರ್ಸನ್ ತುಂಬ ಒಳ್ಳೆಯವರು ಅಂತ ಹೇಳ್ತೀನಿ. ಇಲ್ಲಿ ಕೆಲವರು ಎಕ್ಸಾಮ್ ಬಗ್ಗೆ ಕೇಳಿರ್ಬೋದು ಅಥವಾ ಕಾಂಪಿಟೇಷನ್ ಬಗ್ಗೆ ಕೇಳಿರ್ಬೋದು, ನನಗೆ ಅದರಲ್ಲಿ ಸಕ್ಸಸ್ ಸಿಗುತ್ತಾ ಇಲ್ವಾ, ಒಳ್ಳೆ ರಿಸಲ್ಟ್ ಸಿಗುತ್ತಾ ಇಲ್ವಾ ಅಂತ ಕೇಳಿರ್ಬೋದು. ಖಂಡಿತ ಇದರಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಪಾಸಿಟಿವ್ ಕಾರ್ಡೇ ಬಂದಿದೆ. ಹಾಗೆಯೇ ನೀವೇನೇ ಕ್ವಶನ್ ಕೇಳಿರಿ, ಜಾಬ್ ರಿಲೇಟೆಡ್, ಕೆರಿಯರ್ ಅಥವಾ ಲವ್, ಹೆಲ್ತ್, ಯಾವುದೋ ಒಂದು ಪ್ರಶ್ನೆ ಕೇಳಿದ್ರು ಕೂಡ ನಿಮ್ಮ ಕ್ವಶನ್ಗೆ ಆನ್ಸರ್ ಎಸ್ ಅಂತ ಹೇಳ್ತೀನಿ. ಹಾಗೆಯೇ ಈ ಒಂದು ಜಾಬಲ್ಲಿ ನನಗೆ ಸಕ್ಸಸ್ ಸಿಗುತ್ತಾ ಇಲ್ವಾ, ನನಗೆ ಒಳ್ಳೆ ರೀತಿಯಿಂದ ಗ್ರೋತ್ ಸಿಗುತ್ತಾ ಇಲ್ವಾ ಅಂದರೆ ಎಸ್, ಖಂಡಿತ ಇದರಲ್ಲಿ ನಿಮಗೆ ಒಳ್ಳೆ ಗ್ರೋತ್ ಸಿಗುತ್ತೆ ಈ ಒಂದು ಕೆಲಸದಲ್ಲಿ ಅಂತ ಹೇಳ್ತೀನಿ. ನೀವು ಯಾವ ಒಂದು ಕ್ವಶನ್ನ ಕೇಳಿರ್ತೀರ ನೋಡಿ, ಅದಕ್ಕೆ ಪಾಸಿಟಿವ್ ಆಗಿ ರಿಸಲ್ಟ್ ಸಿಕ್ಕಿದೆ ಅಂತ ನೀವು ತಿಳ್ಕೊಬೋದು. ನಿಮಗೇನಾದರೂ ಇದೇ ಕ್ವಶನ್ ಬಗ್ಗೆ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ, ತಿಳ್ಕೊಬೇಕು ಅಂತ ಅನಿಸಿದರೆ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೋಬೋದು.
ಇದಿಷ್ಟು ನಿಮ್ಮ ರೀಡಿಂಗ್. ಕಮೆಂಟ್ ಮಾಡ್ಬೋದು thank you universe, thank you angels ಅಂತ ನಿಮ್ಮ ಒಂದು ಕ್ವಶನ್ಗೆ ಪಾಸಿಟಿವ್ ಆನ್ಸರ್ ಸಿಕ್ಕಿರೋದಕ್ಕೆ. ಹಾಗೆಯೇ ನೆಕ್ಸ್ಟ್ ಫೈಲ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ ನಿಮ್ಮ ಒಂದು ಕ್ವಶನ್ಗೆ ಆನ್ಸರ್ ಎಸ್ ಅಥವಾ ನೋ ಅಂತ ನೋಡೋಣ. ಲ್ಯಾಪಿಸ್ ಲೂಸಲ್ಲಿ ಯಾರೆಲ್ಲ ಚೂಸ್ ಮಾಡಿದ್ದೀರಾ ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಬಂದಿದೆ ಅಂತ ನೋಡೋಣ. ನಿಮ್ಮ ಪ್ರಶ್ನೆಗೆ 3 ಆಫ್ ಸೋರ್ಡ್ಸ್ ಸಿಕ್ಕಿದೆ. ಯಾರೆಲ್ಲ ಈ ಒಂದು ಕಾರ್ಡ್ನ ಅಥವಾ ಲ್ಯಾಪಿಸ್ ಲೂಸಲ್ಲಿ ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ, ನಿಮ್ಮ ಯಾವುದೇ ಒಂದು ಕ್ವಶನ್ ಆಗಿರ್ಬೋದು ನೀವು ಕೇಳಿರೋದು, ಅದಕ್ಕೆ ನೋ ಅಂತ ಹೇಳ್ತೀನಿ. ನಿಮಗಿಲ್ಲಿ ಈ ವ್ಯಕ್ತಿ ಸರಿನಾ ತಪ್ಪಾ ಅಂತ ಕೇಳಿದ್ರೆ ನೋ ಅಂತ ಹೇಳ್ತೀನಿ. ಅದು ಆ ಒಂದು ವ್ಯಕ್ತಿಯಿಂದ ನಿಮಗೆ ತುಂಬ ಹರ್ಟ್ ಆಗ್ಬೋದು. ಹಾಗೆಯೇ ಈ ಒಂದು ಕೆಲಸ ಯಾವಾಗ ಆಗುತ್ತೆ, ಆಗ್ಬೋದಾ ಇಲ್ವಾ ಅಂತ ಕೇಳಿದರೆ ಸದ್ಯಕ್ಕೆ ನೋ ಅಂತ ಹೇಳ್ತೀನಿ. ಹಾಗೆಯೇ ಕೆಲವೊಬ್ರು ಜಾಬ್ ಬಗ್ಗೆ, ಬಿಸ್ನೆಸ್ ಬಗ್ಗೆ ಕೇಳಿದರೆ ಮಾಡ್ಬೋದಾ, ಈ ಒಂದು ಜಾಬ್ನ ಸೆಲೆಕ್ಟ್ ಮಾಡ್ಬೋದಾ ಅಂತ ಕೇಳಿದರೆ ಚೆನ್ನಾಗಿರುತ್ತಾ ಇಲ್ವಾ ಅಂದರೆ ನೋ ಅಂತ ಹೇಳ್ತೀನಿ. ಸೊ ನಿಮ್ಮ ಕ್ವಶನ್ ಏನಿದೆ ನೋಡಿ, ಅದೇನೇ ಆಗಿರ್ಬೋದಕ್ಕೆ ನೋ ಅಂತ ಹೇಳ್ತೀನಿ. ಅದರಿಂದ ನಿಮಗೆ ಹರ್ಟ್ ಆಗೋ ಚಾನ್ಸಸ್ ತುಂಬ ಇದೆ. ಆದಷ್ಟು ಈ ಒಂದು ಆಪ್ಷನ್ನ, ಈ ಒಂದು ಕ್ವಶನ್ ಬಗ್ಗೆ ನೀವೇನೇ ಆ್ಯಕ್ಷನ್ ತೊಗೊಳ್ಳದೆ ಇರೋದು ಬೆಟರ್. ಹಾಗೆಯೇ ಥ್ಯಾಂಕ್ಫುಲ್ ಆಗಿರಿ, ಯಾಕಂದರೆ ಯೂನಿವರ್ಸ್ ನಿಮಗೆ ಆಲ್ರೆಡಿ ಮುಂದೆ ಆಗೋದನ್ನು ವಾರ್ನ್ ಮಾಡಿದೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಯೂನಿವರ್ಸ್. ಆ ಒಂದು ಪರ್ಸನಿಂದ, ಆ ಒಂದು ಜಾಬಿಂದ, ಆ ಒಂದು ಸಿಚುವೇಶನ್ ಅಥವಾ ನೀವೇನೋ ಒಂದು ಡಿಸಿಷನ್ ತೊಗೋಬೇಕು ಅಂತಿದ್ದೀರಾ, ಅದರಿಂದ ನಿಮ್ಗೆ ಒಳ್ಳೇದಾಗುತ್ತಾ ಇಲ್ವಾ ಅಂದರೆ ನೋ ಅಂತ ಇಲ್ಲಿ ಯೂನಿವರ್ಸ್, ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ, ವಾರ್ನ್ ಕೊಡ್ತಾ ಇದ್ದಾರೆ, ಅಲರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಅದರಿಂದ ನಿಮಗೆ ನೋವೇ ಆಗೋದು ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ನಿಮ್ಮ ಒಂದು ಕ್ವಶನ್ಗೆ ನೋ ಅಂತ ಆನ್ಸರ್ ಸಿಗ್ತಾ ಇದೆ. ಬೇಜಾರಾಗಬೇಡಿ. ಸೊ ಈ ಒಂದು ಕ್ವಶನ್ಗೆ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಥ್ಯಾಂಕ್ಫುಲ್ ಆಗಿರಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು, ಈ ಒಂದು ಪರ್ಟಿಕ್ಯುಲರ್ ಕ್ವಶನ್ ಬಗ್ಗೆ ತಿಳ್ಕೋಬೇಕು ಅಂತ ಅನಿಸಿದರೆ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೋಬೋದು. ಇದಿಷ್ಟು ಇವತ್ತಿನ yes or no reading. So ನಿಮಗೆಲ್ರಿಗೂ ಈ ಒಂದು ರೀಡಿಂಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ, ಇದೇ ಥರ ವೀಡಿಯೋಸ್ ಬೇಕು ಅಂತ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ನಿಮಗೇನಾದರೂ ಇದರಿಂದ ಹೆಲ್ಪ್ಫುಲ್ ಆಗಿದ್ದರೆ ಯೂನಿವರ್ಸ್ಗೆ ಥ್ಯಾಂಕ್ಫುಲ್ ಆಗಿರಿ. ಒಳ್ಳೆಯದಾಗಿದ್ದರೂ ಕೆಟ್ಟದ್ದಾಗಿದ್ದರು, ಒಳ್ಳೆಯದಾಗಿದ್ದರೆ ನಿಮಗೆ ಖುಷಿಯಿಂದ thank you universe ಅಂತ ಹೇಳಿ, ಅಥವಾ ನಿಮಗೆ ನೋ ಅಂತ ಬಂದಿದ್ದರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಯೂನಿವರ್ಸ್, ಅದರಿಂದ ಸೊ ಕೆಟ್ಟದ್ರಿಂದ ಪ್ರೊಟೆಕ್ಟ್ ಮಾಡ್ತಾ ಇದೆ. Thank you for protecting me ಅಂತ ನೀವು ಕಮೆಂಟ್ ಮಾಡ್ಬೋದು. ನಿಮ್ಮ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ಪೇ ಮಾಡಿ ನಿಮ್ಮ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಇದಿಷ್ಟು ಇವತ್ತಿನ ರೀಡಿಂಗ್. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much ಎಲ್ರಿಗೂ.